ನಮಸ್ಕಾರ ವೀಕ್ಷಕರೇ, welcome to Suma Abhiruchi channel. ಇಲ್ಲಿ ವರ್ಷಕ್ಕೆ ಬೇಕಾಗುವಷ್ಟು ಖಾರದ ಪುಡಿ ಹಾಗೆ ಸಾಂಬಾರು ಪುಡಿ ಎರಡನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ಕೊನೆ ತನಕನೂ ನೋಡಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 2 kg ಧನಿಯಾ, ಅರ್ಧ kg ಕಡಲೆಬೇಳೆ, ಅರ್ಧ kg ಹುರ್ಗಡ್ಲೆ, ಅರ್ಧ kg ಜೀರಿಗೆ, ಅರ್ಧ kg ಉದ್ದಿನಬೇಳೆ, ಅರ್ಧ kg ತೊಗರಿಬೇಳೆ, ಹಾಗೆ ಅರ್ಧ kg ಅರಿಶಿಣದ ಕೊನೆ, 100 ಗ್ರಾಮ್ ಮೆಣಸು, 100 ಗ್ರಾಮ್ ಸಾಸಿವೆ. ಇಲ್ಲಿ 100 ಗ್ರಾಮ್ ಗಸಗಸೆನ ತೊಗೊಂಡಿದ್ದೀನಿ. ನೀವು ಗಸಗಸೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಇದು ಆಪ್ಷನಲ್. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮೀಡಿಯಮ್ ಫ್ಲೇಮಲ್ಲಿ ಎಲ್ಲನೂ ಸಪ್ರೇಟಾಗಿ ಡ್ರೈ ರೋಸ್ಟ್ ಆಗೋ ತನಕ ಹುರಿದು ಈ ಥರ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಅರ್ಶಿಣದ ಕೊನೆನ ಅದಕ್ಕೆ ಮಿಕ್ಸ್ ಮಾಡಿಲ್ಲ, ಇದನ್ನು ಸಪ್ರೇಟಾಗಿ ಮನೆಯಲ್ಲೇ ಒಂದು ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಯಾಕೆ ಅಂದರೆ ಮಿಲ್ಲಿಗೆ ತೊಗೊಂಡೋದಾಗ ಅದು ನೀಟಾಗಿ ಪೌಡರ್ ಆಗಲ್ಲ, ದಪ್ಪ ದಪ್ಪಾಗೆ ಉಳ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ಸಣ್ಣದಾಗಿ ಅಂದರೆ ದಪ್ಪವಾಗಿ ಪುಡಿ ಆದರೆ ಸಾಕು.
ನೋಡಿ, ಇವಾಗ ಎಲ್ಲನೂ ಕುಟ್ಟಿ ಪುಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆವಾಗಲೇ ದೊಡ್ಡ ಪಾತ್ರೆಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ವಲ್ಲ, ಅದಕ್ಕೆ ಹಾಕಿ ಎಲ್ಲನೂ ಒಂದು ಸಲ ನೀಟಾಗಿ ಬೆರೆಸ್ಕೊಳ್ಳೋಣ. ಬೆರೆಸ್ಕೊಂಡಾದ್ಮೇಲೆ ಇದನ್ನು ಮಿಲ್ ಮಾಡ್ಸೋಕ್ಕೆ ತೊಗೊಂಡೋಗಬೇಕು. ಈಗ ಮಿಲ್ ಮಾಡ್ಸೋಕ್ಕಿಂತ ಮುಂಚೆ ಆವಾಗಲೇ ಬಿಸಿಲಲ್ಲಿ ಮೆಣಸಿನ್ಕಾಯಿಗಳನ್ನ ಒಣಗಕ್ಕೆ ಹಾಕಿದ್ದೆ. ನೋಡಿ, ಇಲ್ಲಿ 1 kg ಖಾರ ಮೆಣಸಿನ್ಕಾಯಿ, 1 kg Guntur, ಹಾಗೆ ಅರ್ಧ kg Byadgi ಮೆಣಸಿನ್ಕಾಯಿನ ಎಲ್ಲನೂ ಬೆರೆಸಿ ಒಟ್ಟಿಗೆ ಬಿಸಿಲಲ್ಲಿ ಒಣಗಾಕಿದ್ದೀನಿ. ಇದು ಚೆನ್ನಾಗಿ ಒಣಗಬೇಕು. ಈ ರೀತಿ ಮಧ್ಯಕ್ಕೆ ಮುರಿದಾಗ ಈ ರೀತಿ ಗರಿ ಗರಿಯಾಗಿ ಮಧ್ಯಕ್ಕೆ ಮುರಿತಿದೆ ಅಂದರೆ ಅದು ಚೆನ್ನಾಗಿ ಒಣಗಿದೆ ಅಂತ. ಇವಾಗ ಮೆಣಸಿನ್ಕಾಯಿ ಮತ್ತು ಆವಾಗಲೇ ಎಲ್ಲನೂ ಹುರಿದು ಇಟ್ಕೊಂಡಿರುವಂಥದ್ದು ಎರಡೂ ಸಪ್ರೇಟಾಗಿ ಮಿಲ್ ಮಾಡಿಸ್ಬೇಕು. ಇವಾಗ ಇದ್ರ ಜೊತೆಗೆ 1 ಸೇರು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಕ್ಕಿಯನ್ನು ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ ಖಾರದ ಪುಡಿ ಅಥವಾ ಸಾಂಬಾರು ಪುಡಿ ಎರಡೂ ಬಿಡಿಸಿದ ಮೇಲೆ ಸ್ವಲ್ಪ ಪುಡಿ ಏನಾದರೂ ಇದ್ದರೆ ಅಕ್ಕಿ ಅದನ್ನು ನೀಟಾಗಿ ಹೊರಳಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಅಕ್ಕಿನ ತೊಗೊಂಡೋಗ್ತಾ ಇದ್ದೀನಿ. ಇವಾಗ ಎರಡನ್ನೂ ಪುಡಿ ಮಾಡಿಸ್ಕೊಂಡು ತೊಗೊಂಡು ಬಂದೆ.
ಇವಾಗ 1 ಸೇರು ಅಕ್ಕಿಯನ್ನು ತೊಗೊಂಡೋಗಿರೋದನ್ನು ನಾನಿಲ್ಲಿ ಜರಡಿ ಆಡ್ತಾಯಿದ್ದೀನಿ. ಜರಡಿ ಆಡಿ ಇಟ್ಕೊಂಡಿರೋ ಅಕ್ಕಿಯನ್ನು ನೀವು ಚಕ್ಲಿ ಕೋಡ್ಬಳೆ ಮಾಡೋದಕ್ಕೆ ಬಳಸ್ಕೊಳ್ಬೋದು. ನೋಡಿ, ಇಲ್ಲಿ ಅರ್ಧ ಸೇರು ಆಗುವಷ್ಟು ಖಾರದ ಪುಡಿ ಇದೆ. ಸೊ ಇದಕ್ಕೆ ನಾವು ಅಕ್ಕಿಯನ್ನು ತೊಗೊಂಡೋಗಿದ್ದು. ಇಲ್ಲಿ ಮೆಣಸಿನ್ಕಾಯಿ ಬಿಡಿಸಿರೋ ಪುಡಿಯನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೊಂಡ್ರೆ ಅದನ್ನು ಅಚ್ಕಾರದ ಪುಡಿಯಾಗಿ ಬಳಸ್ಕೊಳ್ಬೋದು. ಇಲ್ಲಿ ನಾನು ಖಾರದ ಪುಡಿನ ಬೆರೆಸ್ಕೊಳ್ಳೋಕ್ಕೆ 3 ಸೇರು ಅಚ್ಕಾರದ ಪುಡಿ ಹಾಗೆ 3 ಸೇರು ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿಯನ್ನು ಸಮ ಪ್ರಮಾಣದಲ್ಲಿ ಬೆರೆಸ್ಕೊತಾ ಇದ್ದೀನಿ.
ಸೇರ್ ಇಲ್ಲ ಅಂದರೆ ನಿಮ್ಮ ಅಳತೆಗೆ ತಕ್ಕಂಗೆ ಯಾವುದಾದ್ರೂ ಒಂದು ಕಪ್ಪನ್ನು ಸಹ ಮೆಷರ್ಮೆಂಟ್ಗೆ ತೊಗೊಬೋದು. ನಾನಿಲ್ಲಿ 3 ಸೇರು ಅಚ್ಕಾರದ ಪುಡಿಗೆ 3 ಸೇರು ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನೆನ್ಪಿಡಿ, ಎರಡನ್ನೂ ಈಕ್ವಲ್ ಆಗೇ ಹಾಕ್ಕೊಬೇಕು. ಅದು ಎಷ್ಟು ಹಾಕ್ಕೊಂಡಿರ್ತೀರೋ ಇದನ್ನು ಅಷ್ಟೇ ಹಾಕ್ಕೊಬೇಕು.
ನೋಡಿ, ಎರಡನ್ನೂ ಈಕ್ವಲ್ ಆಗೇ ತೊಗೊಂಡಿದ್ದೀನಿ. ಈಗ ಅದಕ್ಕೆ 10ರಿಂದ 15 ಗರಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಏನಕ್ಕೆ ಹಾಕ್ಕೊಬೇಕು ಅಂದರೆ ಅದರಲ್ಲಿ ನೀರಿನ ಅಂಶ ಇದ್ದರೆ ಹೀರ್ಕೊಳ್ಳಿ, ಮತ್ತು ಅದು ನಾವು 1 ವರ್ಷಗಳ ಕಾಲ ಇಡೋದ್ರಿಂದ ಕೆಡಬಾರ್ದು ಅನ್ನೋ ಕಾರಣಕ್ಕೆ ನಾವು ಕರ್ಬೇವಿನ ಸೊಪ್ಪನ್ನ ಹಾಕ್ತಿದ್ದೀವಿ. ಇವಾಗ ಮೂರೂ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ನಾನು ಒಂದು ಡಬ್ಬದೊಳಗಡೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏರ್ ಕಂಟೈನರ್ ಡಬ್ಬ ಇದ್ದರೆ ಏರ್ ಕಂಟೈನರ್ಗೆ ಹಾಕೊಬೋದು. ನಾನಿಲ್ಲಿ ಸ್ಟೀಲ್ ಡಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಈ ರೀತಿ ಡಬ್ಬಕ್ಕೆ ಹಾಕೊಂಡ್ಮೇಲೆ ಅದನ್ನು ಅಮುಕ್ಬಿಟ್ಟು ಒಂದೇ ಸಮವಾಗಿ ತರಬೇಕು. ಈ ರೀತಿ ಹಗುರವಾಗಿ ಬಿಟ್ಟರೆ ಬೇಗ ಹುಳ ಆಗಿಬಿಡುತ್ತೆ. ಆ ಕಾರಣಕ್ಕೆ ಗಾಳಿ ಆಡದೇ ಇರಲಿ ಅಂತ ಈ ರೀತಿ ನೀಟಾಗಿ ಒಂದೇ ಸಮವಾಗಿ ಕೈಯಿಂದ ಪ್ರೆಸ್ ಮಾಡಿ ಸಮ ಮಾಡಿಕೊಡಿ. ಈಗ ಅದ್ರ ಮೇಲೆ ಕಲ್ಲುಪ್ಪನ್ನ ಹಾಕಿ ಇಡಬೇಕು. ಕಲ್ಲುಪ್ಪು ಯಾಕೆ ಹಾಕೋದು ಅಂತ ಅಂದರೆ ಹುಳ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಕಲ್ಲುಪ್ಪನ್ನ ಹಾಕ್ತೀವಿ.
ನಿಮಗೆ
ಎಷ್ಟು ಬೇಕೋ ಅಷ್ಟನ್ನ ಒಂದು ಸಣ್ಣ ಡಬ್ಬಕ್ಕೆ ತಗೊಂಡು ಮತ್ತೆ ಇದೇ ರೀತಿ ಸಮ ಮಾಡಿ ಮೇಲೆ ಉಪ್ಪನ್ನು ಹಾಕಿ ನೀವು ಇಡಬೇಕು. ಮೇಲೆ ಒಂದು ಪ್ಲಾಸ್ಟಿಕ್ ಕವರಿಂದ ಮುಚ್ತಾ ಇದ್ದೀನಿ. ಯಾಕೆ ಅಂದರೆ ಗಾಳಿ ಆಡಬಾರ್ದು, ಸ್ವಲ್ಪ ಬಿಗಿಯಾಗಿ ಕೂರುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ಲಾಸ್ಟಿಕ್ ಕವರ್ನ ಹಾಕಿ ಮುಚ್ಚಳ ಮುಚ್ತಾ ಇದ್ದೀನಿ. ಅದೇ ರೀತಿ ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿಯನ್ನು ಸಹ ಈ ರೀತಿ ಅಮ್ಕಿ ಒಂದೇ ಸಮವಾಗಿ ತರಬೇಕು. ಸೇಮ್ ಇದನ್ನು ಸಹ ಖಾರದ ಪುಡಿಯಲ್ಲಿ ತೋರಿಸಿದ ಹಾಗೆಯೇ ಕೈಯಿಂದ ಪ್ರೆಸ್ ಮಾಡಿ ಒಂದೇ ಸಮವಾಗಿ ತಂದು ಮೇಲೆ ಕಲ್ಲುಪ್ಪನ್ನ ಹಾಕ್ಕೊಬೇಕು. ಈ ಪುಡಿಯನ್ನು ಅಂದರೆ ಸಾಂಬಾರು ಪುಡಿಯನ್ನು ಬಳಸಿ ಟೊಮೊಟೊಕಾಯಿ ಮೆಣಸಿನ್ಕಾಯಿ ಖಾರ ಹಾಗೆ ಮೊಸರು ಗೊಜ್ಜನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ. ಮತ್ತು ಖಾರದ ಪುಡಿ ಖಾಲಿ ಆಯಿತು ಅಂತ ಅಂದರೆ ಆಗಲೇ ತೋರಿಸಿದ ಹಾಗೆ ಮೆಣಸಿನ್ಕಾಯಿಗಳನ್ನ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇದೂ ಅದನ್ನು ಸೇಮ್ ಮೆಷರ್ಮೆಂಟ್ ಅಂದರೆ ಒಂದೇ ಸಮ ಪ್ರಮಾಣದಲ್ಲಿ ಬೆರೆಸಿ ಕರ್ಬೇವಿನ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಡಬ್ಬದಲ್ಲಿ ಹಾಕಿ ನೀವು ಬಳಸ್ಕೊಬೋದು. ಇದನ್ನು ಸಹ ಒಂದು ಪ್ಲಾಸ್ಟಿಕ್ ಕವರಿಂದ ಕವರ್ ಮಾಡಿ ಮೇಲ್ಗಡೆ ಮುಚ್ಚಳ ಇಟ್ಟರೆ 1 ಇಯರ್ ತನಕನೂ ನಾವು ಉಪಯೋಗಿಸ್ಬೋದು. ಇದೇ ರೀತಿ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you for watching.